ನಮಸ್ತೆ, ನಾವು ಸೊಕ್ಕೆ ಗ್ರಾಮ ಪಂಚಾಯತಿಯಿಂದ ನವೀನ ಮಾತಾಡ್ತಿರೋದು. ಮತ್ತೆ ತಿಮ್ಮಾಪುರದ ಇನ್ನೊಂದು ಭಾಗಕ್ಕೆ ಬಂದಿದ್ದೀನಿ. ಅಲ್ಲಿ ಜನ ಕೇಳ್ತಾ ಇದ್ದೀನಿ, ಬಸ್ಸಿನ ವ್ಯವಸ್ಥೆ ನಾಲ್ಕು ತಿಂಗಳಿಂದ ಓಡಾಡ್ತಿದ್ದೀವಿ, ಕೇಳ್ತಾ ಇದ್ದೀವಿ, ಬಸ್ ಬಂದಿಲ್ಲ. ಜನಗಳು ಮತ್ತೇನಂತಾರೆ ಕೇಳೋಣ ಬರ್ರಿ. ಎಮ್ ಎಲ್ ಎ ಅವ್ರಿಗೆ, ಎಂ ಪಿ ಅವ್ರಿಗೆ ಅದನ್ನ ತಿಳ್ಸನ್ ಬರ್ರಿ. ಅಮ್ಮ ಹೇಳ್ರಿ, ನಿಮಗೆ ಬಸ್ ಬೇಕಾ ಬೇಡವಾ? ಅತ್ಲ ಹೋಗ್ಲಿ.
ಮಕ್ಕಳು
ಅಲ್ಲ, ಅವರಿಗೆ ಬಸ್ ಇಲ್ಲ ಅಂತ ಏನ್ ಮಾಡ್ಬೇಕೀಗ?
ಬಸ್ ಮಾಡಿ ಕೊಡ್ಬೇಕು.
ಹಾ, ತಡ್ರಿ, ಒಬ್ಬೊಬ್ಬರೇ ಮಾತಾಡ್ಬಿಡ್ರಿ. ಹಾ,
ಯಾವಾರ ಹೆಲ್ಪ್ ಮಾಡಿ ಕಳಿಸ್ಬೇಕು.
ಎಲ್ಪ್ ಮಾಡೋದಲ್ಲ, ನಿಮ್ ತೆರಿಗೆ ದುಡ್ಡಲ್ಲೇ ಬಸ್ ಇರೋದು, ಸರ್ಕಾರ ನಡೀತಿರೋದೇ ನಿಮ್ ತೆರಿಗೆ ದುಡ್ಡಲ್ಲಿ. ಬಸ್ ಸಿಟಿಗಳಲ್ಲಿ ಬೇಕಾದಷ್ಟು ಓಡಾಡ್ತಿದಾವೆ, ಇಲ್ಲಿಗೂ ನಮಗೆ ಒಂದು ಬಸ್ ಬೇಕು ಅಂತ ನಾವು ಕೇಳ್ತಾ ಇದೀವಿ. ನಿಮಗೆ ಬೇಕಾ ಬೇಡವಾ?
ಬೇಕು.
ಈಗ ಎಮ್ ಎಲ್ ಎ ಅವರಿಗೆ, ಎಂ ಪಿ ಅವರಿಗೆ ಈ ವಿಷಯ ತಿಳಿಸ್ತೀರಾ, ತಿಳಿಸಲ್ವಾ?
ತಿಳಿಸಿ ಅಣ್ಣ, ತಿಳಿಸಲ್ಲ.
ಹಾ, ತಿಳಿಸ್ಬೋದಾ? ಕೇಳ್ರಿ ಎಮ್ ಎಲ್ ಎ ಅವ್ರು ಈ ಫೋನಲ್ಲಿ ಅವ್ರನ್ನ ತಿಳಿಸ್ತೀವಿ. ಎಮ್ ಎಲ್ ಎ ಅವ್ರಿಗೆ ಏನಾಗಬೇಕು ಕೇಳ್ರಿ, ಹೇಳ್ರಿ, ನೀವೇ ಹೇಳ್ರಿ. ನಮಗೆ ಬಸ್ ಬೇಕಾ ಬೇಡವಾ ಕೇಳ್ರಿ.
ಬೇಕಣ್ಣ, ಬೇಕು ಅಂತ ಹೇಳ್ತಿದ್ದೀವಣ್ಣ.
ಬೇಕು. ಅದೆಲ್ಲ ಸ್ಕೂಲ್ ಹುಡುಗರೆಲ್ಲ ಸ್ಕೂಲ್ಗೆ ಹೋಗೋದ್ ನಡ್ಕೊಂಡ್ ಹೋಗ್ತವೆ, ನಡ್ಕೊಂಡ್ ಬರ್ತವೆ. ಬೇಕೇ ಬೇಕು ಬಸ್ಸು.
ಹಾ,
ಬಸ್ ಬೇಕಾ ಬೇಡ ಪುಟ?
ಬೇಕು.
ಎಲ್ಲಿ ಓದ್ತಾ ಇರೋದು ಈಗ ಸದ್ಯಕ್ಕೆ?
ನಾವಿಲ್ಲಿ ಸೊಕ್ಕೆ
ನೆಕ್ಸ್ಟ್ ಯಾವ ಊರಿಗೆ ಹೋಗ್ಬೇಕು? ಸೊಕ್ಕೆ. ನಡ್ಕೊಂಡು ಹೋಗ್ತೀಯಾ, ವ್ಯಾನಾಗ ಹೋಗ್ತೀಯಾ?
ವ್ಯಾನಾಗ ಹೋಗ್ಬೇಕು.
ಬಸ್ ಬೇಡವಾ?
ಬಸ್ ಬೇಕು.
ಬಸ್ ಬೇಕಾ? ನೋಡ್ರಿ ಅಧಿಕಾರಿಗಳೇ, ಅಟ್ಲೀಸ್ಟ್ ಆ ಹುಡುಗರು ನಿಮ್ಮ ಮಕ್ಳು ಅಂತ ತಿಳ್ಕೊಂಡು ಅವ್ರು ನಡ್ಕೊಂಡು ಓಡಾಡ್ತಿದಾರೆ, ಬಸ್ ಬರಂಗ್ ವ್ಯವಸ್ಥೆ ಮಾಡ್ಕೊಡ್ರಿ.
ಕರೆಗೆ ಇಲ್ಲಿ ಹೋಗಿ
ಅಮ್ಮ ಹೇಳ್ರಿ, ಈಗ ಏನಾರು ಎಮರ್ಜೆನ್ಸಿ ಅಂದ್ರೆ ಪಕ್ಕದೂರಿಗೆ ಹೆಂಗ್ ಹೋಗ್ತೀರಾ?
ನಡ್ಕೊಂಡು ನಡ್ಕೊಂಡು
ಹಾ, ಇಲ್ಲ ಯಾರ್ದಾರು ಬೈಕ್ ಕೈ ಹೊಡಿಬೇಕಾ?
ಯಾರ್ದಾರ ಬೈಕ ಹಿಡಿದ್ರು ಬೈಕ ನಿಲ್ಸಲ್ವಲ್ಲ, ನಿಲ್ಸಲ್ಲಪ್ಪ.
ನಿಲ್ಸಲ್ಲ.
ಏನ್ ಮಾಡ ಬೇಕು.
ಈಗೇನ್ ಬಸ್ ಬೇಕಾ ಬೇಡವಾ? ಬೇಕು ಅಂತ ನಾಲ್ಕು ತಿಂಗಳಿಂದ ಕೇಳ್ತಾ ಇದೀವಿ. ಎದ್ದಳ್ರಿ, ಮಲಗಿರೋರು ಎದ್ದಳವರೆಗೂ, ಇವ್ರು ನೀವ್ ಎಚ್ಚೆತ್ಕೊಳ್ಳೋವರೆಗೂ ಬಸ್ ಬರಲ್ಲ.
ಬರಲ್ಲ. ನಾನ್ ನೀನು
ಈಗ ನೀವು ಓಟ್ ಹಾಕ್ಬೇಕಾದ್ರೆ ಬಸ್ ಬೇಕು ಅನ್ನೋ ಕಾರಣಕ್ಕೆ ಓಟ್ ಹಾಕಿರ್ ಮಾತ್ರ ಬಸ್ ಬರ್ತಾವಿನ್ನ, ಅಥವಾ ಓಟ್ ಹಾಕಿರೋರಿಗೆ ಬಸ್ ಬೇಕು ಅಂತ ಕೇಳಿರ್ ಮಾತ್ರ ಓಟ್ ಬರ್ತವೆ.
ಬೇಕು.
ಬಸ್ ಬೇಕಾ ಬೇಡವೋ?
ನಮಗೆ
ಅಲ್ಲ, ನೀವೇನು ಓಟ್ ಹಾಕಲ್ವಾ?
ಯಾಕ ಹಾಕಲ್ಲ?
ಅಲ್ಲ,
ಓಟ್ ಹಾಕಿದ್ಕಾರ ಕೃತಜ್ಞತೆ ಬೇಡವಾ ಅವ್ರಿಗೆ? ನಮ್ಮ ಮಕ್ಳೆಲ್ಲ ಬಿಸ್ಲಾಗೆಲ್ಲ ನಡ್ಕೊಂಡು ಹೋಗ್ತಾರೆ, ಬಿಸ್ಲಾಗೆಲ್ಲ ನಡ್ಕೊಂಡು ಹೋಗ್ತಾರೆ.
ಈಗ ಅಲ್ಲಪ್ಪ, ನಾವು ಸೊಕ್ಕೆ ಸೊಕ್ಕೆ ಕಾಲದ ಕೈಲ್ದ ನಡೆಯಕ್ಕಲ್ಲ.
ಬೇಕೇ ಬೇಕಪ್ಪ ಬಸ್ಸು.
ನಮ್ ರೂಟಿ ನಮ್ ರೋಡಿಗೆ ಬಸ್ ಬಿಡ್ಲೇಬೇಕು, ನಮಗ್ ಬೇಕೇ ಬೇಕು. ನಮಗ್ ಹೋಗಕ್ ನಮಗೆ ಇವು ಏನಕ್ಕೂ ಸೊಕ್ಕಿಗೆ ಹೋಗ್ಬೇಕು, ಅಜ್ಜಪುರಕ್ಕೆ ಹೋಗ್ಬೇಕು.
ಏನಕ್ಕೋಸ್ಕರ ಬಸ್ ಬೇಕು ನಿಮಗೆ?
ನಾವು ಒಂದು ಓಟ್ ಹಾಕ್ತಿಂದ ನಮಗೆ
ಏಸ್ ವರ್ಷದಿಂದ ಬಸ್ ಇಲ್ಲ?
ಬಾಳ ವರ್ಷ ಆತು,
ಏ ಸುಮಾರು ವರ್ಷ ಆಯ್ತು, ಸುಮಾರು
ಆ
ಎಲ್ಲಿ
ವರ್ಷ ಆಯ್ತು ಈ ಬಸ್ ಇಲ್ದೆ.
ಸುಮಾರು ಅಂದ್ರೆ ನೀವು ಹುಟ್ಟಿದ್ಕಿಂತ ಇಲ್ಲೇ
ಇಲ್ಲ ಇಲ್ಲ, ನಾವು ಹುಟ್ಟಿದ್ಕಿಲ್ದೆ ನಾವು ಇಲ್ಲೇ ಹುಟ್ಟಿದ್ದು, ಇಲ್ಲೇ ಬೆಳೆದಿದ್ದು, ಇನ್ನು ಇಲ್ಲೇ ಇದೀವಿ ನಾವು.
ಅಂದ್ರೆ ನಿಮಗೆ ಎಷ್ಟು ವಯಸ್ಸು?
ನಮಗಲ್ಲೇ ಒಂದ್ ಅರವತ್ತು.
ಅರವತ್ತು ವರ್ಷದಿಂದನೂ ನೀವು ಬಸ್ ನೋಡಿಲ್ಲ ಇಲ್ಲಿಗೆ.
ನಾವು ಬಸ್ ಬಂದೇ ಇಲ್ಲ ನಮ್ಗೆ.
ಯಾವ್ದು ಇಲ್ಲ ಬಸ್.
ನೀವು ಯಾವ ಶಾಲೆಗಪ್ಪ? ಯಾವ್ದ್ರಾಗ ಹೋಗ್ತೀರಾ? ನಡ್ಕ ಹಾ ಬರಪ್ಪ ಇಲ್ಲಿ, ಬಿಸ್ಲಿ ಬರಪ್ಪ ಒಂಚೂರ.
ನಡ್ಕೊಂಡು ಹೋಗ್ತೀವಿ, ನಡ್ಕೊಂಡು ನಡಿಯ ಬಿಸಿಲಿನ.
ಪಾನಿಪುರಿ ತಿಂತಾರೆ.
ಅಧಿಕಾರಿಗಳೇ, ನಿಮಗೆ ವಿಡಿಯೋ ಮಾಡ್ತಿರೋದು ಎಮ್ ಎಲ್ ಎ ಅವ್ರಿಗೆ, ಎಂ ಪಿ ಅವ್ರಿಗೆ ಇದನ್ನ ವಿಡಿಯೋ ಮಾಡಿ ತೋರಿಸ್ತಾ ಇದೀನಿ. ಹೇಳಪ್ಪ, ಯಾವ್ದ್ರಾಗ ಹೋಗ್ತಿದ್ಯಪ್ಪ? ನಿಮ್ಮ ಮಕ್ಕಳು ಇದೇ ರೀತಿ ನಡ್ಕೊಂಡು ಹೋದ್ರೆ ನೀವು ಸುಮ್ನಿರ್ತೀರಾ? ಎಮ್ ಎಲ್ ಎ ಅವರೇ, ಎಂ ಪಿ ಅವರೇ, ಅಥವಾ ಶಾಸಕರೇ, ಸಂಸದರೇ, ಅಥವಾ ಇನ್ಯಾರೋ ಇದಿರಲ್ಲ, ಅವರೆಲ್ಲರೂ ಕೂಡ ನಿಮ್ಮ ಮಕ್ಕಳು ಇದೇ ರೀತಿ ನಡ್ಕೊಂಡು ಹೋದ್ರೆ ನೀವು ಸುಮ್ನಿರ್ತೀರಾ?
ಬರ್ರಿ, ಬಂದ್ ಮಾತಾಡಿ ಬರ್ರಿ.
ಆ ಅಲ್ಲ ಜನ ನೀವ್ ಏ ಪ್ರತಿಭಾ ಬಾರಪ್ಪ ಇಲ್ಲಿ, ಬೈಲಿ.
ಬಸ್ ಬೇಕೇ ಬೇಕು ನಮಗೆ ಅಂತ ಮಾತಾಡು.
ದಯವಿಟ್ಟು ಸ್ವಲ್ಪ ಯೋಚನೆ ಮಾಡ್ರಿ. ಹಳ್ಳಿ ಭಾಗದ ಜನಗಳು, ಇಷ್ಟು ಜನಗಳು ಯಾಕೆ ಕೇಳ್ತಿದಾರೆ ನಾಲ್ಕು ತಿಂಗಳಿಂದನೂ ಕೂಡ?
ಎಲ್ಲ ನೋಡ್ರಿ, ಇವ್ರೆಲ್ಲ ಐತು ನಡ್ಕೊಂಡು ಹೋಗ್ತಾರೆ, ನಡ್ಕೊಂಡ್
ಯಾವ ಸ್ಟ್ಯಾಂಡರ್ಡ್ ಅಪ್ಪ?
ಏಯ್ತ್ ಸೊಕ್ಕೆ ಸ್ಕೂಲ್.
ಎಲ್ಲಿ ಹೋಗ್ತಾ ಇರೋದು? ಯಾವ್ದ್ರಾಗ ಹೋಗ್ತೀರಾ?
ನಡ್ಕೊಂಡು ಹೋಗ್ತಾರೆ.
ನಡ್ಕೊಂಡು
ಅಲ್ಲ, ನಿಮಗೆ ಬಸ್ ಬೇಕಾ ಬೇಡವಾ?
ಬೇಕು ಬೇಕು.
ಹತ್ರಕ್ ಹೋಗಿ.
ಅಲ್ಲಲ್ಲ, ಬಿಡ್ರಿ ಬಿಡ್ರಿ ಬಿಡ್ರಿ, ಆ ಥರ ಎಲ್ಲ ಇದು ಮಾಡಕ್ ಹೋಗ್ಬೇಡ್ರಿ. ಪ್ರದಿ, ಹ್ಮ್ ಇವ್ರು ನಮ್ಮ ಕ್ಲಾಸ್ಮೇಟು, ಹಂಗ ಕೇಳ್ತಾ ಇದೀನಿ. ಪ್ರದಿ, ಎಷ್ಟು ವರ್ಷದಿಂದ ಬಸ್ ನೋಡಿಲ್ಲಪ್ಪ ಇಲ್ಲಿ? ನೀವು ಶಾಲೆ ನಾವು ಶಾಲೆಗೆ ಹೋಗ್ಬೇಕಾದ್ರು ಕೂಡ.
ಹುಟ್ಟಿದ ಕಿಲಿಂದಲೂ ನೋಡಿಲ್ಲ.
ಬಸ್ ಎಲ್ಲ ಇಲ್ಲಿ.
ಹಾ ಹಾ
ಹುಟ್ಟಿದ ಕಿಲಿಂದಲೂ ನೋಡಿಲ್ಲ.
ಹುಡ್ತಾಗಿಂದಾನೆ ಬಸ್ ಇಲ್ಲ ಇಲ್ಲಿ.
ಊಟದ ಕಿಲಿಂದಲೂ ಇಲ್ಲ ಇಲ್ಲಿ.
ಈಗ ನೀ ನೀವು ಎಮರ್ಜೆನ್ಸಿ ಹೋಗೋದಾದ್ರೆ ಯಾವ್ದಾರ ಹೋಗ್ತೀರಾ?
ಇನ್ ಯಾವ್ದೈತೆ ಅಣ್ಣ? ಯಾರ ಅಣ್ಣ ನಡ್ಕೊಂಡು ಹೋಗ್ಬೇಕಿಲ್ಲ, ಬೈಕ್ ಅವ್ರಿಗೆ ಕರ್ಕೊಂಡು ಹೋಗ್ಬೇಕು. ಕರ್ಕೊಂಡು ಹೋಗ್ತೀವಿ, ಅವ್ರ ಹತ್ರ ಪೆಟ್ರೋಲ್ ಹಾಕೊಂಡ್ ಕರ್ಕೊಂಡು ಹೋಗ್ಬೇಕು ಅಲ್ಲಿ.
ಹಾ,
ಇನ್ ಯಾರು ಬರ್ತಾರೆ ಇಲ್ಲಿ? ಯಾರು ಬರಲ್ಲ ಇಲ್ಲಿ.
ನಿಮಗೆ ಅಂಗವಿಕಲ ಇದಕ್ಕೆ ಸೇರ್ಕೊಂಡಿದ್ದೀರಲ್ವಾ?
ನಂದು ಇಲ್ಲೇ ಅಣ್ಣ, ಭದ್ರಾವತಿ.
ಭದ್ರಾವತಿದಾ ಇದು?
ಹ ಇದು
ಇಲ್ಲಿ ಇಲ್ಲಿ
ನಾವ್
ಅತ್ತೆ.
ಹಾ,
ಇದ್ದಿದ್ದು ನಮ್ ಮನೆಗೆ ಇದ್ದಿದ್ದು.
ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ.
ಹೌದಾ?
ಹುಟ್ಟಿದ್ದಿಲ್ಲೇನೆ, ಈಗಿರೋದು ಅಲ್ಲಿ.
ಹಾ, ಹುಟ್ಟಿದ್ದಿಲ್ಲೇನಾ? ಓಕೆ, ನಿಮ್ಮವೆಲ್ಲ ಸವಲತ್ತು ಬರ್ತದವ?
ಹ್ಞೂ ಅಣ್ಣ, ನಂದು ಅಲ್ಲಿ ಭದ್ರಾವತಿ ಎಲ್ಲ ಬರುತ್ತೆ.
ಹೌದಾ? ಓಕೆ. ನೋಡ್ರಿ, ಇದೇ ಕೇಳ್ಬೇಕಾಗಿರೋದು. ಈಗ
ಹದಿಮೂರು ವರ್ಷದಿಂದಲೂ ಬಸ್ ನೋಡೇ ಇಲ್ಲ.
ಹದ್ಮೂರಲ್ಲ, ಅವ್ರಿಗೆ ಅರವತ್ತೈದು. ಎಷ್ಟಮ್ಮ?
ಅವ್ರಿಗೆ ಅವ್ರು
ಈಗ ಈಗ ಇದ್ ಇದ್ರ ಮುಖಾನ ಹೇಳೋಣ ಹೇಳೋಣ, ನಿಮಗೆ ಬಸ್ ಬೇಕಾ ಬೇಡಣ?
ಬೇಕಣ್ಣ.
ಹಾ, ಏನ್ ಮಾಡ್ಬೇಕೀಗ?
ಕಡ್ಡಾಯವಾಗಿ ಬಸ್ ಬೇಕೇ
ಹಾ.
ಏನ್ ಮಾಡ್ಬೇಕು ಈ ಗ್ರಾಮ ಪಂಚಾಯತಿಗೆ ನೀವು ಮನವಿ ಕೊಟ್ಟಾಯ್ತು,
ಬೇಕು. ಹ್ಮ್
ಹ್ಞೂ, ಬಂದಣ.
ಗ್ರಾಮ ಪಂಚಾಯತಿಗಳಿಗೆ ಮನವಿ ಕೊಟ್ಟಿದ್ದೀರಾ. ಮನವಿ ಪ್ರಕಾರ ನಾವೀಗ ಬಂದಿದೀವಿ, ನಾವು ಕೇಳ್ತಾ ಇದೀವಿ, ಫಾಲೋ ಅಪ್ ಮಾಡ್ತಾ ಇದೀವಿ. ಕಡೂರು ಡಿಪೋக்கு ಕೊಟ್ಟಾಯ್ತು, ಚಿಕ್ಕಮಗಳೂರು ಡಿಪೋக்கு ಕೊಟ್ಟಾಯ್ತು.
ಐವತ್ತಾರು ಪಟ್ಟ ಹೋದ್ರು ಒಂದ್ ಮನೆ ಕೊಡ್ರಿ ಅಂದ್ರೆ ಕೊಡ್ಲಿಲ್ಲ. ಸಾಲ ಸೂಲ ಮಾಡಿ ಮನೆ ಕಟ್ಕೊಂಡಿದೀವಿ. ಏನು ಅವ್ರು ಓಟ್ ಹಾಕಕ್ ಮಾತ್ರ ಕೇಳ್ತಾರ ಅಷ್ಟೇ.
ಇದಾಗಬಾರ್ದು.
ಗೋಡೆ.
ಹ್ಮ್
ಓಟ್ ಹಾಕಿರೋದು ಯಾವ ಕಾರಣಕ್ಕೆ ಅಂತ ಗೊತ್ತಾಗಬೇಕು.
ಅದೇ.
ಇನ್ನು ಮುಂದೆ ಬಸ್ಸಿನ ವ್ಯವಸ್ಥೆ ಬರ್ದಂಗಿದ್ರೆ ಎಮ್ ಎಲ್ ಎಗಳು ಎಂ ಪಿಗಳು ನಮ್ಮೂರಿಗೆ ಬರೋ ಅವಶ್ಯಕತೆಗಳು ಏನಿಲ್ಲ.
ಏನಿಲ್ಲ, ನಾವು ಓಟು ಹಾಕಲ್ಲ. ನಾವ್ ಯಾತಕ್ಕೋಸ್ಕರ ಓಟ್ ಹಾಕೋದ್? ನಮ್ಗೂ ಒಂದ್ ಹೆಲ್ಪ್ ಮಾಡ್ತಾರೆ ಅನ್ನೋದಕ್ಕೋಸ್ಕರ ಓಟ್ ಹಾಕ್ತಿವಿ. ಮಕ್ಳು ಮರಿ ಬಿಸ್ಲ ನಡ್ಕೊಂಡು ಹೋಗೋದು ಬರೋದು, ಊರಿಗೆ ಒಂದ್ ಸೌಲಭ್ಯ ಇಲ್ಲ ಅಂದ್ರೆ ನಾವ್ ಏನ್ ಮಾಡಕ್ ಓಟ್ ಹಾಕೋದು?
ಮೊನ್ನೆ ಎಮ್ ಎಲ್ ಎ ಅವ್ರು ಬಂದಿದ್ರಲ್ಲ, ಆ ಟೈಮಲ್ಲಿ ಕೇಳಿದ್ರ ನೀವು?
ಯಾರು ಕೇಳಿಲ್ಲ.
ಹ್ಮ್
ಇಲ್ಲ, ಕೇಳಿಲ್ಲ.
ಆ
ಮಳೆಗಾಲದಾಗೆಲ್ಲ ನೆನ್ಕೊಂಡು ಹೋದ ಹುಡುಗರು.
ನೀ ಕೇಳಿದೆ.
ಎಲ್ಲಿ ಅವ್ರು ನಮ್ಮ ಟೈಮಿಗೆ ಸರಿ ಬರ್ಲಿಲ್ಲ, ಲೇಟಾಗಿ ಬಂದ್ರು. ನಾನು ಜನ ಕರ್ಕೊಂಡು ಹೋಗಿದ್ದೆ, ಬಹಳ ಜನ ಕರ್ಕೊಂಡು ಹೋಗಿದ್ದೆ.
ಇಲ್ಲ, ನಾವು ಕೇಳಿದೀವಿ. ಆನಂತರ
ಅವ್ರು ಅವಾಗಲೇ ಡಿ ಸಿ ಹತ್ರ ಮಾತಾಡಿರಲ್ಲ.
ಲೇಡೀಸ್ ಎಲ್ಲ ಬಂದಿದ್ರು, ಅವರು ಲೇಟಾಗಿ ಬಂದ್ರು.
ಆ
ಅವರು K S R T C D C ಹತ್ರ ಮಾತಾಡಿರಲ್ಲ ಅವಾಗಲೇ ಅವರು.
ಅಂತ ಯಾಕೆ ಬರ್ಲಿಲ್ಲ ಮತ್ತೆ ಈಗ?
ಅದೇನು ಅವತ್ತೇ ಕಮ್ಮಿ ಸೋಮ.
ಮತ್ತೆ ಫಾಲೋ ಅಪ್ ಮಾಡಿದ್ರೆ ಎಮ್ ಎಲ್ ಎ ಅವ್ರ ನಂಬರ್ ಇದೆಯಾ ನಿಮ್ಮ ಹತ್ರ?
ಇಲ್ಲ ಇಲ್ಲ ಇಲ್ಲ.
ಎಮ್ ಎಲ್ ಎ ಅವ್ರ ನಂಬರ್ ಇಲ್ವಾ?
ಇಲ್ಲ.
ಎಮ್ ಎಲ್ ಎ ಅವ್ರು ಸಿಕ್ಕಿ ಅಲ್ವಾ ನಿಮಗೆ?
ಮತ್ತೆ ಸಿಕ್ಕಿಲ್ಲ.
ಓಕೆ, ಎಮ್ ಎಲ್ ಎ ಅವ್ರಿಗೆ ಈ ವಿಡಿಯೋ ತಲುಪಿಸ್ಬೋದಲ್ಲ?
ಹಾ, ತಗೋ.
ಹಾ, ತಲುಪ್ಸು.
ನೋಡ್ರಿ ಎಮ್ ಎಲ್ ಎ ಅವರೇ, ನೀವು ಸಿಗ್ತಾ ಇಲ್ಲ ಅನ್ನೋ ಕಾರಣಕ್ಕೆ ಜನಗಳು ನಿಮಗೆ ಹೇಳಕ್ಕಾಗ್ತಾ ಇಲ್ಲ. ಬರ್ರಿ ಅಟ್ಲೀಸ್ಟು. ನಾನು ಡೈರೆಕ್ಟಾಗಿ ಕೇಳ್ತಾ ಇದ್ದೀನಿ, ಎಮ್ ಎಲ್ ಎ ಆಗಿರ್ಬೋದು, ಎಂ ಪಿ ಆಗಿರ್ಬೋದು, ಜನಪ್ರತಿನಿಧಿಗಳಾಗಿರ್ಬೋದು, ಯಾವ್ದೋ ಒಂದು ಫಂಕ್ಷನಿಗೆ ಹೋಗ್ತೀವಿ, ಅವ್ರಿಗೊಂದು ಮದುವೆ ಕಾರ್ಯಕ್ಕೆ ಹೋಗ್ತೀವಿ, ಅಥವಾ ಇನ್ಯಾವುದೋ ತಿಥಿಗೆ ಹೋಗ್ತೀವಿ, ಇನ್ಯಾವುದೋ ಒಂದು ಕೆಲ್ಸಗಳಿಗೆ ಹೋಗ್ತೀವಿ. ನೀವು ಹೋಗಿ ಬೇಡನಲ್ಲ, ಅಟ್ಲೀಸ್ಟ್ ಗ್ರಾಮ ಸಭೆಗಳಾದಾಗ ಅಥವಾ ಜನಗಳನ್ನು ಭೇಟಿ ಆಗಕ್ಕೆ ತರೀಕೆರೆ ತಾಲೂಕನ್ನು ಸುತ್ತರಿಯಕ್ಕೆ ನಿಮಗೆ ಟಿ ಎ ಡಿ ಎ ಪ್ರತಿಯೊಂದು ಕೊಡ್ತಾ ಇದೀವಿ. ಬನ್ನಿ, ಕೊಡ್ತಿದ್ದಾನೆ.
ನಾವ್ ಗೆಲ್ಲ ತನಕ ಸ್ವಾಮಿ ಸ್ವಾಮಿ ಅಂತಾರೆ, ಗೆದ್ಮೇಲೆ ಏನ್ ಸ್ವಾಮಿ ಅಂತಾರೆ.
ಆ ಈಗ ಎಮ್ ಎ ಎಮ್ ಎಲ್ ಎ ಅವರು ಬಸ್ ಬಿಡಿಸಿದ್ರೆ ಎಮ್ ಎಲ್ ಎ ಅವ್ರಿಗೆ ಕೃತಜ್ಞತೆ ಹೇಳ್ಬೋದಾ ಇಲ್ಲೋ?
ಏನ್ ಮಾಡೋದಪ್ಪ? ಹಾ, ಹೇಳ್ಬೋದು ಹೇಳ್ಬೋದು.
ನಾವು ಬಸ್ ಬಿಡಿಸ್ದಂಗಿದ್ರೆ ಇನ್ ಮುಂದೆ ಓಟ್ ಕೇಳಕ್ ಬರ್ಬೇಡ್ರಿ ಅಂತ ಹೇಳ್ಬೋದಾ ಇಲ್ಲೋ?
ಹೇಳ್ಬೋದು.
ಓಕೆ, ಆಗ್ಬೋದಾ? ಏನ್ ಬಸ್ ಬೇಕಾ ಬೇಡವಾ?
ಹಾ,
ಪುಣ್ಯಾತ್ಮ ಎಂತ ಒಳ್ಳೆ ಮನುಷ್ಯ ಬಂದ್ ಬಸ್ ಬಿಡ್ಸಿದ ಅಂತ ಒಳ್ಳೇದಾಗುತ್ತೆ ಅಂತ ಬಯಸ್ತಾರೆ.
ಏನಂತ ಏನಂತ
ಬಸ್ ಬಿಡಿಸಿದ್ರೆ ಪುಣ್ಯಾತ್ಮಗ್ ಒಳ್ಳೇದಾಗ್ಲಿ ಅಂತ ಎಲ್ಲಾರು ಹಾರೈಸ್ತಾರೆ, ಅವ್ರಿಗೆ ಒಳ್ಳೇದಾಗುತ್ತೆ.
ಅವನು ಇವನು ಸಿದ್ದರಾಮಯ್ಯ ಬಸ್ ಬಿಡಕ್ಕೆ ಅಲ್ಲೆಲ್ಲ ಕೈ ಮುಗಿತಾರೆ ಮೈಸೂರು ಬೆಂಗಳೂರು ಕಡೆಗೆಲ್ಲ.
ಪುಣ್ಯಾತ್ಮ ಸಿದ್ದರಾಮಯ್ಯ.
ಏನಂತವ?
ಈಗ ಸಿದ್ದರಾಮಯ್ಯನವ್ರಿಗೆ ಈ ವಿಷಯ ತಿಳಿಸ್ತೀವಿ, ನಿಮ್ಮೂರಿಗೂ ಬಸ್ ಬೇಕು ಅಂತ ಸಿದ್ದರಾಮಯ್ಯರನ್ನ ಕೇಳು ಇದ್ರಿಗೆ.
ಹ್ಮ್ ಅಲ್ಲ ಕಣಪ್ಪ, ಅವನಾರ ಅಷ್ಟರ ಸೌಲಭ್ಯ ಮಾಡ್ತಾರೆ, ಇವರೆಲ್ಲ ನಿಂತಾರ ಏನ್ ಮಾಡ್ತಾರೆ?
ಓಕೆ, ಸಿದ್ದರಾಮಯ್ಯನವ್ರು ಸರಿಯಾಗಿ ಕೆಲಸ ಮಾಡ್ತಾರೆ ಅಂತ ನೀವ್ ಹೇಳ್ತಾ ಇದೀರಾ.
ಹ್ಞೂ
ಹಾಗಾದ್ರೆ ಇಲ್ಲಿನ ಶಾಸಕರು ಸರಿಯಾಗಿ ಕೆಲಸ ಮಾಡ್ಬೇಕು ತಾನೆ ಈಗ?
ಹ್ಞೂ ಮಾಡ್ಬೇಕು, ಹ್ಞೂ ಕೇಳ್ಬೇಕು.
ಮಾಡ್ರಿ ಅಂತ ಕೇಳ್ಬೇಕು ತಾನೆ ಈಗ? ಓಕೆ, ಶಾಸಕರೇ ಕೇಳ್ತಾ ಇದೀವಿ, ನಿಮ್ದೇ ಪಕ್ಷ ಇದೆ, ನಿಮ್ದೇ ಆಡಳಿತ ಪಕ್ಷ ಇದೆ. ಮತ್ತೆ ಎಂ ಪಿ ಅವ್ರಿಗೂ ಕೇಳೋಣ, ಈ ಪಕ್ಷದವ್ರು ಕೇಳಿದ್ರು ಆ ಪಕ್ಷದವ್ರು ಕೇಳಿಲ್ಲ ಅಂತಲ್ಲ. ಕೋಟಾ ಶ್ರೀನಿವಾಸ್ ಪೂಜಾರಿ ಅವ್ರಿಗೂ ಕೇಳ್ತಾ ಇದೀವಿ, ನಮ್ಮಲ್ಲಿ ಜಿ ಎಸ್ ಶ್ರೀನಿವಾಸ್ ಅವರಿಗೂ ಕೇಳ್ತಾ ಇದೀವಿ. ಆ ದಯವಿಟ್ಟು ಬಸ್ ವ್ಯವಸ್ಥೆ ಬೇಕು ನಮ್ ಗ್ರಾಮಗಳಿಗೆ, ಬಸ್ ಬೇಕು. ಏನ್ ಮಾಡ್ತೀರೋ ಹೆಂಗ್ ಮಾಡ್ತೀರೋ, ಸಿಟಿಯಲ್ಲಿ ಓಡಾಡ್ತೀರೋ, ಹತ್ತು ಬಸ್ಸಲ್ಲಿ ಒಂದ್ ಬಸ್ ಇಲ್ಲಿಗೆ ಬಿಡ್ತೀರೋ ಗೊತ್ತಿಲ್ಲ, ಬಸ್ ಬಿಡಿ.
ಬಸ್ ಬಿಡ್ರಿ.
ಓಕೆ, thank you.
ನಮ್ಮನ್ ನಡ್ಕೊಂಡ್
ಆಗ್ಬೋದಲ್ಲಕ್ಕ?
ಆಯ್ತಾಯ್ತು.
ನಡ್ಕೊಂಡ್ ಬರ್ತವೆ ಈ ಮಕ್ಕಳೆಲ್ಲ.